Raja Rani reality ಶೋನಲ್ಲಿ ಹೊಸ ಜೋಡಿ, ಇವರ ಪರಿಚಯ ನಿಮಗೆ ಇದೆಯಾ? ಕನ್ನಡ ಕಿರುತೆರೆಯಲ್ಲಿ ಜನರ ಮನ ಗೆದ್ದಿದ್ದ ಜೋಡಿ ರಿಯಾಲಿಟಿ ಶೋಗಳಲ್ಲಿ raja rani ಸಖತ್ ಹಿಟ್ ಆಗಿತ್ತು. raja rani ಶೋನ ಮೊದಲ ಹಾಗೂ ಎರಡನೇ ಆವೃತ್ತಿ ಯಶಸ್ವಿಯಾಗಿತ್ತು. ಇದೀಗ ಮತ್ತೆ raja rani ಮೂರನೇ ಅಧ್ಯಾಯ ಆರಂಭವಾಗುತ್ತಿದೆ. raja rani ರಿಲೋಡೆಡ್ ಎಂದು ವಿಶೇಷವಾಗಿ ಇದಕ್ಕೆ ಹೆಸರಿಡಲಾಗಿದೆ. ಈಗಾಗಲೇ ಕಾರ್ಯಕ್ರಮದ ಪ್ರೋಮೋಗಳು ಸಖತ್ ವೈರಲ್ ಆಗಿದೆ. colors kannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ raja rani reality ಶೋನಲ್ಲಿ ಮತ್ತೆ ನಟಿ ಅನುಪಮಾ ಗೌಡ ನಿರೂಪಕಿಯಾಗಿದ್ದು, ಎಂದಿನಂತೆ srujan lokesh ಹಾಗೂ ಹಿರಿಯ ನಟಿ ತಾರಾ ಅನುರಾಧ ಜಡ್ಜ್ ಆಗಿದ್ದಾರೆ. ಆದರೆ ಈ ಬಾರಿಯ ವಿಶೇಷವೆಂದರೆ ನಟಿ ಅದಿತಿ ಪ್ರಭುದೇವ ಕೂಡ raja rani reality ಶೋನ ತೀರ್ಪುಗಾರರಾಗಿದ್ದಾರೆ. ಜೂನ್ 8ರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ 7:30ಕ್ಕೆ ಈ ಶೋ ಪ್ರಸಾರವಾಗಲಿದ್ದು, ಜೋಡಿಗಳ ಪರಿಚಯದ ಪ್ರೋಮೋಗಳು ವೈರಲ್ ಆಗುತ್ತಿದೆ. ಈ ಬಾರಿ ರಾಜ ರಾಣಿಯಲ್ಲಿ ರೀಲ್ಸ್ ಜೋಡಿ ಭಾಗಿಯಾಗುತ್ತಿದ್ದಾರೆ. ಹಳೆಯ ಕನ್ನಡ ಹಾಡುಗಳಿಗೆ ರೀಲ್ಸ್ ಮಾಡುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಜನಪ್ರಿಯತೆ ಪಡೆದಿರುವ ವೈಲಾ ಗೋವಿಂದರಾಜ್ ದಂಪತಿ ಮಸ್ತ್ ಡ್ಯಾನ್ಸ್ ಮೂಲಕ raja rani ಶೋಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. 43 ವಯಸ್ಸಿನ ವೈಲಾ ಹಾಗೂ 51 ವಯಸ್ಸಿನ ಗೋವಿಂದರಾಜ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹಿಟ್ ಜೋಡಿ. ಇದೀಗ ಇವರು ರಾಜ ರಾಣಿಗೂ ಎಂಟ್ರಿ ಕೊಟ್ಟಿದ್ದು, ಗ್ರ್ಯಾಂಡ್ ಓಪನಿಂಗ್ ಸಂಚಿಕೆಯಲ್ಲಿ ಜೀವ ಹೂವಾಗಿದೆ ಹಾಡಿಗೆ ಹೆಜ್ಜೆ ಹಾಕುವುದರ ಮೂಲಕ ಕಿರುತೆರೆಗೆ ಕಾಲಿಟ್ಟಿದ್ದಾರೆ. ಜೊತೆಗೆ ಈ ವಯಸ್ಸಿಗೆ ನಮಗೆ ಈ ವೇದಿಕೆ ಸಿಕ್ಕಿದೆ ಎಂದು ಖುಷಿ ಪಟ್ಟಿದ್ದಾರೆ. ಇನ್ನು ಚಿಕ್ಕ ಚಿಕ್ಕ ರೀಲ್ಸ್ ಮಾಡಿಕೊಂಡಿದ್ದೆವು, ಇಲ್ಲಿ ತನಕ ಬರುತ್ತೇವೆ ಅಂತ ಅಂದುಕೊಂಡೇ ಇರಲಿಲ್ಲ ಎಂದು ವೈಲಾ ಗೋವಿಂದರಾಜ್ ದಂಪತಿ ಕಣ್ಣೀರು ಹಾಕಿದ್ದಾರೆ. ಈ ಮುದ್ದಾದ ಜೋಡಿಗೆ ಜಡ್ಜ್ಗಳು ಕೂಡ ಫಿದಾ ಆಗಿದ್ದು, ನಿಮ್ಮಿಬ್ಬರನ್ನು ನೋಡಿ ತುಂಬಾ ಖುಷಿ ಆಯ್ತು ಎಂದಿದ್ದಾರೆ. ಇನ್ನು ನಿರೂಪಕಿ ಅನುಪಮಾ ಅವರ ಈ ವಯಸ್ಸಲ್ಲೂ ಇಷ್ಟು ರೊಮ್ಯಾಂಟಿಕ್ ಹೇಗೆ ಎಂಬ ಪ್ರಶ್ನೆಗೆ ಗೋವಿಂದರಾಜ್ ಅವರು ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪಾಗುತ್ತದೆಯೇ ಎಂದು ತಮಾಷೆ ಮಾಡಿದ್ದಾರೆ. ಈ ಬಾರಿಯ raja rani reality show ಬಹಳ ವಿಭಿನ್ನವಾಗಿ ತೋರಿಬರುತ್ತಿದೆ. ವೀಕ್ಷಕರೇ, ನೀವೇನಾದರೂ colors kannada ವಾಹಿನಿಯ ರಾಜ ರಾಣಿ ಶೋನ ಅಭಿಮಾನಿಯಾಗಿದ್ದರೆ ತಪ್ಪದೇ ಈ ಸಂಚಿಕೆಯನ್ನು ಮಿಸ್ ಮಾಡದೆ ನೋಡಿ.